ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನಂತ ಹೇಳಿ ನಿಮ್ಗೆ ಆಲ್ರೆಡಿ ತಮ್ನೈಲಲ್ಲಿ ಗೊತ್ತಾಗಿರುತ್ತೆ. ಪಾಣಿಪತ್ ಕದನ, ಮೂರು ಕದನಗಳ ಬಗ್ಗೆ ಎಕ್ಸಾಮ್ಸ್ಗೆ ಎಷ್ಟು ಇನ್ಫಾರ್ಮೇಷನ್ ಬೇಕು ಅಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಳ್ತಾ ಹೋಗೋಣ. ವಿಷಯ ನೋಡೋದಾದರೆ ಪಾಣಿಪತ್ ನಗರದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಪಾಣಿಪತ್, ಈ ಒಂದು ಪಾಣಿಪತ್ನ ಬ್ಯಾಟಲ್ ಸಿಟಿ ಅಂತ ಹೇಳ್ಬಿಟ್ಟು ಕರೀತಾರೆ. ಭಾರತದ ಹರಿಯಾಣದಲ್ಲಿರುವ ಒಂದು ಐತಿಹಾಸಿಕ ನಗರವಾಗಿದೆ. ಈ ಒಂದು ಪಾಣಿಪತ್ ನಗರದಲ್ಲಿ ಮೂರು ಪ್ರಮುಖ ಯುದ್ಧಗಳು ನಡೆದಂಥ ಸ್ಥಳ ಆಗಿದೆ ಇದು. ಈ ನಗರವು ಭಾರತದಲ್ಲಿ ನೇಕಾರರ ನಗರ ಮತ್ತು ಜವಳಿ ನಗರ ಎಂದು ಪ್ರಸಿದ್ಧವಾಗಿದೆ. ಮೊದಲನೇ ಪಾಣಿಪತ್ ಕದನ ನೋಡೋದಾದರೆ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ನಡೆದಿರ್ತಕ್ಕಂಥದ್ದು. ಈ ಮೊದಲ ಪಾಣಿಪತ್ ಬಗ್ಗೆ ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಕ್ವೆಶನ್ಸ್ ಯಾವ್ದ್ಯಾವ್ದಾಗಿರುತ್ತೆ, ಇಂಪಾರ್ಟೆಂಟ್ ಮಾಹಿತಿ ನಾವು ಯಾವ್ದ್ಯಾವ್ದು ತಿಳ್ಕೊಬೇಕು ಅದಷ್ಟನ್ನು ಮಾತ್ರ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ತಾ ಹೋಗಬೇಕು. ಮೊದಲ ಪಾಣಿಪತ್ ಕದನ ಇಪ್ಪತ್ತೊಂದು ಏಪ್ರಿಲ್ ಸಾವಿರದ ಐನೂರ ಇಪ್ಪತ್ತಾರರಂದು ನಡೆಯಿತು. ಈ ಒಂದು ಯುದ್ಧವು ಯಾರ ನಡುವೆ ನಡೆಯಿತು ಅಂತ ನೋಡೋದಾದರೆ ಉತ್ತರ ಭಾರತದಲ್ಲಿ ದೆಹಲಿಯ ಸುಲ್ತಾನ ಇಬ್ರಾಹಿಂ ಲೋಧಿ ವಿರುದ್ಧ ಬಾಬರ್ ಆಕ್ರಮಣಕಾರಿ ಪಡೆಗಳ ನಡುವೆ ಹೋರಾಡಲಾಯಿತು. ಈ ಒಂದು ಯುದ್ಧ ಯಾರ ನಡುವೆ ನಡೀತಂತಂದರೆ ದೆಹಲಿಯ ಸುಲ್ತಾನ ಇಬ್ರಾಹಿಂ ಲೋಧಿ ಮತ್ತು ಬಾಬರ್. ಈ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿನ ಯಾವ ರೀತಿ ಸೋಲಿಸಲಾಯಿತು ಅಂದರೆ ಬಾಬರ್ನ ಪಡೆಗಳು ಗನ್ ಪೌಡರ್, ಬಂದೂಕುಗಳು ಮತ್ತು ಫಿರಂಗಿಗಳನ್ನು ಬಳಸಿ ಇಬ್ರಾಹಿಂನನ್ನು ಸೋಲಿಸಿದವು. ಇದು ಭಾರತೀಯ ಉಪಖಂಡದಲ್ಲಿ ಗನ್ ಪೌಡರ್ ಶಸ್ತ್ರಾಸ್ತ್ರಗಳನ್ನು ಒಳಗೊಂಡ ಆರಂಭಿಕ ಯುದ್ಧಗಳಲ್ಲಿ ಒಂದಾಗಿದೆ. ಈ ವಿಜಯವು ಭಾರತದ ಮೊಘಲ್ ಆಳ್ವಿಕೆಯ ಆರಂಭವನ್ನು ಗುರುತಿಸ್ತದೆ. ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ನಡೆದಿರ್ತಕ್ಕಂಥ ಮೊದಲ ಪಾಣಿಪತ್ ಕದನ. ಈ ದಿನಾಂಕವನ್ನು ನೆನ್ಪಿಟ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಯಾವ ಪಾಣಿಪತ್ ಯುದ್ಧವು ಯಾವ ಇಸವಿಯಲ್ಲಿ ನಡೆದಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂತಹ ಪ್ರಶ್ನೆ ಆಗಿರುತ್ತೆ. ಹಾಗಾಗಿ ನಾವು ದಿನಾಂಕವನ್ನು ನೆನ್ಪಿಟ್ಕೋಬೇಕಾಗತ್ತೆ. ಈ ಒಂದು ಮೊದಲ ಪಾಣಿಪತ್ ಕದನ ನಡೆದಿರ್ತಕ್ಕಂತಹ ಸ್ಥಳ ಯಾವುದಂದ್ರೆ ಪಾಣಿಪತ್, ಇಂದಿನ ಹರಿಯಾಣ, ಭಾರತದ ಒಂದು ರಾಜ್ಯ ಹರಿಯಾಣ. ಮೊದಲ ಪಾಣಿಪತ್ ಯುದ್ಧದ ಫಲಿತಾಂಶವನ್ನು ನೋಡೋದಾದರೆ ಮೊಘಲರು ಜಯಶಾಲಿಯಾಗಿರ್ತಕ್ಕಂಥದ್ದು. ನಮಗೆ ಎಕ್ಸಾಮ್ಸಿಗೆ ಬೇಕಾಗೋವಂಥದ್ದನ್ನ ಇಂಪಾರ್ಟೆಂಟ್ ವಿಷಯ ನಮಗೇನು ಬೇಕೋ ಅದನ್ನು ಮಾತ್ರ ನಾನು ಹೇಳ್ ಹೇಳ್ತಾ ಹೋಗ್ತಿದ್ದೀನಿ. ಯಾಕಂತಂದರೆ ಮೂರು ಕದನದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಿಳ್ಕೊಳ್ತಾ ಹೋಯ್ತು ಅಂತಂದರೆ ನಮಗೆ ಸ್ವ ಸ್ವಲ್ಪ ಕನ್ಫ್ಯೂಸ್ ಆಗೋದು ಆಗುತ್ತೆ, ಕನ್ಫ್ಯೂಸ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ಯಾವ ವಿಷಯದ ಕುರಿತು ನಾವು ಜಾಸ್ತಿ ತಿಳ್ಕೊಬೇಕಾಗುತ್ತೆ ಆ ವಿಷಯವನ್ನು ಮಾತ್ರ ನಾನಿಲ್ಲಿ ಹೇಳ್ತಾ ಹೋಗ್ತಿದ್ದೀನಿ. ಎರಡನೇ ಪಾಣಿಪತ್ ಕದನವನ್ನು ನೋಡೋಣ.
ಎರಡನೇ ಪಾಣಿಪತ್ ಕದನ ಸಾವಿರದ ಐನೂರ ಐವತ್ತಾರರಲ್ಲಿ ನಡೆದಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ನವೆಂಬರ್ ಐದು ಸಾವಿರದ ಐನೂರ ಐವತ್ತಾರರಂದು ನಡೆಯಿತು. ಯಾರ ನಡುವೆ ನಡೀತಂದರೆ ಅಕ್ಬರ್ ಮತ್ತು ಚಕ್ರವರ್ತಿ ಹೇಮು ನಡುವೆ. ಯಾವ ಒಂದು ಇಯರಲ್ಲಿ ನಡೀತು ಅಂತ ನೆನ್ಪಿಟ್ಕೊಳ್ಳಿ. ದಿನಾಂಕ ಐದು ನವೆಂಬರ್ ಸಾವಿರದ ಐನೂರ ಐವತ್ತಾರರಲ್ಲಿ. ಸ್ಥಳ ಬಂದ್ಬಿಟ್ಟು ಇದು ಕೂಡ ಪಾಣಿಪತ್ತಲ್ಲೇ. ಅಲ್ಲೇ ಗೊತ್ತಾಗುತ್ತೆ ನಮ್ಗೆ ಆಲ್ರೆಡಿ ಎರಡನೇ ಪಾಣಿಪತ್ ಕದನ, ಪಾಣಿಪತ್ ಕದನ ಅನ್ನೋದ್ರಲ್ಲೇ ಗೊತ್ತಾಗಿದೆ ಸ್ಥಳ ಪಾಣಿಪತ್. ಈ ಒಂದು ಯುದ್ಧದಲ್ಲೂ ಕೂಡ ಮೊಘಲರೇ ಜಯಶಾಲಿಯಾಗುವಂಥದ್ದು. ಮುಂದಿನ ಮೂರನೇ ಪಾಣಿಪತ್ ಕದನ ನೋಡೋದಾದರೆ ಸಾವಿರದ ಏಳ್ನೂರ ಅರವತ್ತೊಂದು ಜನವರಿ ಹದಿನಾಲ್ಕರಂದು ನಡೆದಿರ್ತಕ್ಕಂಥದ್ದು. ಯಾರ್ಯಾರ ನಡುವೆ ನಡೀತಂದರೆ ಮರಾಠ ಒಕ್ಕೂಟ ಮತ್ತು ದುರಾನಿ ಸಾಮ್ರಾಜ್ಯದ ಆಕ್ರಮಣಕಾರಿ ಸೈನ್ಯದ ನಡುವೆ ನಡೆಯಿತು. ಮರಾಠರು ಮತ್ತು ಅಫ್ಘಾನಿಸ್ತಾನದ ರಾಜ ಆದಂತಹ ಅಹಮದ್ ಶಾ ದುರಾನಿ ಇವರ ಇಬ್ಬರ ನಡುವೆ ಈ ಒಂದು ಯುದ್ಧ ನಡೆದಿರ್ತಕ್ಕಂಥದ್ದು. ಈ ಒಂದು ಮೂರನೇ ಪಾಣಿಪತ್ ಕದನವು ಕೂಡ ಪಾಣಿಪತ್ತಲ್ಲೇ ನಡೆದಿರ್ತಕ್ಕಂಥದ್ದು. ದಿನಾಂಕ ನೆನ್ಪಿಟ್ಕೊಳ್ಳಿ, ಹದಿನಾಲ್ಕು ಜನವರಿ ಸಾವಿರದ ಏಳ್ನೂರ ಅರವತ್ತೊಂದು. ಈ ಮೂರನೇ ಪಾಣಿಪತ್ ಕದನವನ್ನು ವಿನ್ನಾದವರು ದುರಾನಿ ಸಾಮ್ರಾಜ್ಯದವರು, king of Afghanistan Ahmad Shah Durrani. ಒಂದು, ಎರಡು, ಮೂರನೇ ಪಾಣಿಪತ್ ಕದನದ ಬಗ್ಗೆ ಇಂಪಾರ್ಟೆಂಟ್ ಮಾಹಿತಿ, ಎಕ್ಸಾಮ್ಸಲ್ಲಿ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಮಾಹಿತಿ ಇದಾಗಿರುತ್ತೆ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.